ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರು ಅನರ್ಹರು BPL card ಅನ್ನ ಪಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸಿಎಂ siddarmaiah ಅವರು ಖಡಕ್ಕಾಗಿ ಒಂದು ಸೂಚನೆಯನ್ನ ಜುಲೈ ತಿಂಗಳಿನಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ, ಅಂದ್ರೆ ಆಹಾರ ಇಲಾಖೆಗೆ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಏನು ಅಂದ್ರೆ, ಅನರ್ಹ BPL ಕಾರ್ಡ್ಗಳು ಯಾವ್ಯಾವ ಇದಾವೆ ಅಂದ್ರೆ, ಅನರ್ಹರು ಯಾರ್ಯಾರು BPL card ಅನ್ನ ಪಡ್ಕೊಂಡಿದ್ದಾವ್ರೆ ಅಂತವ್ರನ್ನ ಪತ್ತೆ ಹಚ್ಚಿ ಅಂತಹ ಒಂದು BPL card ಗಳನ್ನ ಕ್ಯಾನ್ಸಲ್ ಮಾಡಿ, ರದ್ದು ಮಾಡಿ ಅಂತ ಒಂದು ಸೂಚನೆಯನ್ನ ಖಡಕ್ ಆಗಿ ಕೊಟ್ಟಿದ್ರು. ಸೊ ಇದೇ ಒಂದು ಸೂಚನೆಯಂತೆ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಅನರ್ಹರ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈಗಾಗಲೇ ಸುಮಾರು ಒಂದು ration card ಗಳು ಕ್ಯಾನ್ಸಲ್ ಆಗಿದ್ದಾವೆ. ಸೊ ಇದರ ಬಗ್ಗೆ ನಿಮ್ಗೆ ಕಳೆದ ವಿಡಿಯೋದಲ್ಲಿ ಎಲ್ಲ ಹೇಳಿದೆ, ಅಂದ್ರೆ ಪ್ರೀವಿಯಸ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದೆ, ಅದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ, ನಿಮ್ಮ ಒಂದು ಜಿಲ್ಲೆ ವೈಸ್ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ, ಕಲಬುರಗಿ ಜಿಲ್ಲೆ ಒಂದರಲ್ಲೇನೆ 15,535ಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಹಾಗಂತ ಈ ಒಂದು ಜಿಲ್ಲೆಯಲ್ಲಿ ಮಾತ್ರ ಅಂತ ಅನ್ಕೋಬೇಡಿ, ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಈ ಒಂದು BPL ration card ಯಾರು ಅನರ್ಹರು ಪಡ್ಕೊಂಡಿದ್ದಾರೆ ಅಂತವರ ration card ಗಳನ್ನ ಪತ್ತೆ ಹಚ್ಚಿ ration card ಗಳನ್ನ, ಅಂದ್ರೆ BPL ration card ಗಳನ್ನ ಕ್ಯಾನ್ಸಲ್ ಮಾಡ್ತಾ ಬರ್ತಾ ಇದ್ದಾರೆ. ಇದು ಎಲ್ಲಾ ಜಿಲ್ಲೆಯಲ್ಲಿಯೂ ಕೂಡ ನಡೀತಾ ಇದೆ, ನಿಮ್ಮ ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ. ಈ ಒಂದು ನ್ಯೂಸ್ ಗೃಹಲಕ್ಷ್ಮಿ 2000 ರೂಪಾಯಿ ಪಡೀತಾ ಇದ್ದವ್ರಿಗೆ, ಹಾಗೇನೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಹಾಗೂ ಉಚಿತ ಅಕ್ಕಿಯನ್ನ ಪಡಿತಾ ಇದ್ದಂತವ್ರಿಗೆ ಒಂದ್ ರೀತಿ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು, ಒಂದು ಬೇಸರದ ಸಂಗತಿನೇ ಅಂತ ಹೇಳ್ಬೋದು. ಯಾರು ಅನರ್ಹರು BPL card ಅನ್ನ ಪಡ್ಕೊಂಡಿದ್ದಾರೆ ಅವರು. ಯಾಕೆಂದ್ರೆ ration card cancel ಆಯ್ತು ಅಂದ್ರೆ, ಬಂದ್ ಆಯ್ತು ಅಂತಂದ್ರೆ, ಸೊ ಅದರಿಂದ ಸಿಗುವಂತಹ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಸಿಗೋದಿಲ್ಲ, ಮತ್ತೆ ಸರ್ಕಾರದಿಂದ BPL ಕಾರ್ಡ್ಗೆ ಸಿಗುವಂತಹ ಯಾವುದೇ ಯೋಜನೆಯ ಲಾಭನೂ ಕೂಡ ಆ ಒಂದು ವ್ಯಕ್ತಿಗೆ ಸಿಗುವುದಿಲ್ಲ, ಅಂದ್ರೆ ration card cancel ಆಯ್ತು ಅಂತಂದ್ರೆ. ಹಾಗಾದ್ರೆ ನಿಮ್ಮ ಒಂದು ration card ಕೂಡ, ಅಂದ್ರೆ BPL card ಕೂಡ ಕ್ಯಾನ್ಸಲ್ ಆಗಬಾರ್ದು ಅಂತಂದ್ರೆ ಈ ಒಂದು ನಿಯಮವನ್ನ ನೀವು ಪಾಲಿಸಲೇಬೇಕು. ಇದೊಂದು ಕೆಲಸವನ್ನ ನೀವು ಪ್ರತಿ ತಿಂಗಳು ಕಡ್ಡಾಯವಾಗಿ ಮಾಡ್ಲೇಬೇಕು. ಅದು ಏನು ಅಂತ ಹೇಳ್ತೀನಿ. ಇಲ್ಲಿ ಕಲಬುರಗಿಯಲ್ಲಿ ಏನು ಈ 15,535 BPL ಕಾರ್ಡ್ಗಳು ರದ್ದಾಗಿದ್ದಾವೆ. ಈ ಕಾರ್ಡ್ಗಳು ಕಳೆದ 6 ತಿಂಗಳಿನಲ್ಲಿ, ಅಂದ್ರೆ ಕಳೆದ 6 ತಿಂಗಳ ಪ್ರೀವಿಯಸ್ 6 ಮಂತ್ಸ್ ಅಲ್ಲಿ ಒಂದು ಸಾರಿನೂ ಕೂಡ ರೇಷನ್ ಅನ್ನ, ಅಂದ್ರೆ ಪಡಿತರವನ್ನ ತಗೊಂಡಿಲ್ಲ. ಸೊ ಹಾಗಾಗಿ ಜಿಲ್ಲಾಧಿಕಾರಿಗಳು ಆಹಾರ ಇಲಾಖೆಯ ಸೂಚನೆ ಮೇರೆಗೆ ಈ 15,535 BPL ಕಾರ್ಡ್ಗಳನ್ನ ಕಲಬುರಗಿಯಲ್ಲಿ ರದ್ದು ಮಾಡಿದ್ದಾರೆ, ಅಂದ್ರೆ ಕ್ಯಾನ್ಸಲ್ ಮಾಡಿದ್ದಾರೆ. ಇದರ ಜೊತೆಗೆ ಸ್ವಲ್ಪ ವೆರಿಫೈನು ಕೂಡ ಮಾಡಿರ್ತಾರೆ, ಅಂದ್ರೆ ಸ್ವಲ್ಪ ಸಮೀಕ್ಷೆಯನ್ನು ಕೂಡ ಮಾಡಿರ್ತಾರೆ. ಸೊ ಯಾರು ಸಮೀಕ್ಷೆ ಮಾಡಿ ಮತ್ತೆ 6 ತಿಂಗಳಿನಿಂದ ಯಾರು ಪಡಿತರವನ್ನ ತಗೊಂಡಿಲ್ಲ ಅಂತವರ ಒಂದು ration card ಗಳನ್ನ ಕಲಬುರಗಿಯಲ್ಲಿ 15,000ಕ್ಕಿಂತ ಹೆಚ್ಚಿನ ration card ಗಳನ್ನ, ಅಂದ್ರೆ BPL card ಗಳನ್ನ, ಅನರ್ಹರ BPL card ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಇಲ್ಲಿ ತಿಳಿಯುವಂತದ್ದು, ನೀವು ಪ್ರತಿ ತಿಂಗಳು ಈ ಒಂದು ಕೆಲಸವನ್ನ ಮಾಡ್ಲೇಬೇಕು. ನಿಮ್ಮ ಒಂದು BPL card cancel ಆಗ್ಬಾರ್ದು ಅಂತಂದ್ರೆ, BPL card cancel ಆಯ್ತು ಅಂತಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಹಣ ಸಿಗಲ್ಲ, ಅನ್ನಭಾಗ್ಯ ಯೋಜನೆ ಹಣ ಸಿಗಲ್ಲ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿನೂ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಪ್ರತಿ ತಿಂಗಳು ಕೂಡ ನೀವು ಅಕ್ಕಿಯನ್ನ ಪಡ್ಕೋಬೇಕು. ಅಂದ್ರೆ ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಪ್ರತಿ ತಿಂಗಳು ರೇಷನ್ ಅನ್ನ ಪಡ್ಕೋಬೇಕು. ಸೊ ನನಗೆ ಗೊತ್ತಿರುವಂತವ್ರೆ ತುಂಬಾ ಜನ ಈ ಒಂದು ತಪ್ಪನ್ನ ಮಾಡ್ತಾರೆ, ಪ್ರತಿ ತಿಂಗಳು ರೇಷನ್ ಅನ್ನ ಪಡ್ಕೊಳ್ಳೋದಿಲ್ಲ, ಯಾವುದೋ ಒಂದು ರೀಸನ್ಗೆ. ಸೊ ರೇಷನ್ ಅನ್ನ ಅವರು ತಗೊಳ್ಳೋದಕ್ಕೆ ಹೋಗೋದಿಲ್ಲ ನ್ಯಾಯಬೆಲೆ ಅಂಗಡಿಗೆ. ಸೊ ಹಾಗಾಗಿ ನೀವು ಒಂದು ತಿಂಗಳು ಕೂಡ ಮಿಸ್ ಮಾಡೋದಕ್ಕೆ ಹೋಗಬೇಡಿ, ಪ್ರತಿ ತಿಂಗಳು ನೀವು ರೇಷನ್ ಪಡ್ಕೊಳ್ಳಿ, ನಿಮ್ಮ ಒಂದು ration card ಸೇಫ್ ಆಗಿರ್ಬೇಕು ಅಂತಂದ್ರೆ. ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಮುಖ್ಯವಾದಂತಹ ವಿಷಯ ಏನಪ್ಪಾ ಅಂತಂದ್ರೆ, ಸಾಕಷ್ಟು ಜನರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರುವಂತವ್ರು, ಹಾಗೇನೆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳು, ನಮ್ಗೆ ಹಣ ಬರ್ತಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿಲ್ಲ, ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬರ್ತಿಲ್ಲ ಅಂತ ಸಾಕಷ್ಟು ಕಂಪ್ಲೇಂಟ್ ಇರುವಂತದ್ದು. ಸೊ ಕಲಬುರಗಿ ಜಿಲ್ಲೆಯಲ್ಲೇ ಒಂದರಲ್ಲೇನೆ 15,000ಕ್ಕಿಂತ ಹೆಚ್ಚಿನ ಒಂದು BPL ಕಾರ್ಡ್ಗಳು ಕ್ಯಾನ್ಸಲ್ ಆಗಿರೋದ್ರಿಂದ ಇಲ್ಲಿ ಸಾಕಷ್ಟು ಜನರಿಗೆ ಈ ಒಂದು ration card cancel ಆದ್ಮೇಲೆ ಆ ಒಂದು ಹಣ ಬರೋದು ಸ್ಟಾಪ್ ಆಗಿರುತ್ತೆ. ಸೊ ಓಕೆನಾ, ನೀವು ಒಂದ್ಸರಿ ಇದನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ration card ಆಕ್ಟಿವ್ ಇದೆಯಾ ಇಲ್ವಾ, ಅಂದ್ರೆ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೇಕು. ನಿಮ್ದೇನಾದ್ರೂ ಒಂದು ration card ಆಕ್ಟಿವ್ ಇದೆ, ಕ್ಯಾನ್ಸಲ್ ಆಗಿಲ್ಲ ಅಂತಂದ್ರೆ ನಿಮ್ಗೆ ಅದರಲ್ಲಿ ಹಣ ಬರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಒಂದ್ ವೇಳೆ ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ಇದು ಕೂಡ ಒಂದು ಮೈನ್ ರೀಸನ್ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಬರದೇ ಇರೋದಕ್ಕೆ. ನಿಮ್ಮ ಒಂದು ration card ರದ್ದು ಆಗಿದೆಯಾ ಇಲ್ವಾ, ಅಂದ್ರೆ ಕ್ಯಾನ್ಸಲ್ ಮಾಡಿದ್ದಾರಾ ಇಲ್ವಾ ಅಂತ ತಿಳ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ, ನಿಮ್ಮ ಮೊಬೈಲ್ ಅಲ್ಲಿ ಅದನ್ನ ಚೆಕ್ ಮಾಡ್ಕೋಬಹುದು. ಬಟ್ ಅದಕ್ಕಿಂತ ಮುಂಚೆ ಯಾರಾದ್ರೂ ಕಲಬುರಗಿ ಜಿಲ್ಲೆಯವರು ನೋಡ್ತಿದ್ರೆ ಈ ಒಂದು ವಿಡಿಯೋವನ್ನ, ನಿಮ್ಗೆ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಕಲಬುರಗಿ ಎಸ್ಪೆಷಲಿ ಕಲಬುರಗಿ ಜಿಲ್ಲೆಯವ್ರಿಗೇನೆ. ಸೊ ಓಕೆನಾ, ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಿಲ್ಲ ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿಲ್ಲ ಅಂತಂದ್ರೆ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಉಪ ನಿರ್ದೇಶಕರಾಗಿರುವಂತಹ ಭೀಮರಾಯ ಕಲ್ಲೂರ್ ಅವರು ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಏನು ಅಂದ್ರೆ 24,000 BPL ಕಾರ್ಡ್ಗಳಿಗೆ ಅನ್ನಭಾಗ್ಯ ಹಣ DBT ಮೂಲಕ ಹಣ ವರ್ಗಾವಣೆ ಆಗ್ತಾ ಇಲ್ಲ. ಸೊ ಅನ್ನಭಾಗ್ಯ ಯೋಜನೆ ಹಣ ವರ್ಗಾವಣೆ ಆಗ್ತಾ ಇಲ್ಲ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ವರ್ಗಾವಣೆ ಆಗ್ತಾ ಇರೋದಿಲ್ಲ. ಸೊ ಕಾರಣ ಏನಕ್ಕೆ ಅಂತ ಇಲ್ಲಿ ಹೇಳಿದ್ದಾರೆ. ಏನಕ್ಕೆ ಕಾರಣ, ಏನ್ ಯಾಕೆ ಬರ್ತಾ ಇಲ್ಲ, ಯಾಕೆ ವರ್ಗಾವಣೆ ಆಗ್ತಾ ಇಲ್ಲ ಅಂತ ನೋಡೋದಾದ್ರೆ, ಕೆಲವರದ್ದು ಬ್ಯಾಂಕ್ ಅಕೌಂಟ್ ಇಲ್ವಂತೆ, ಅಂದ್ರೆ ಅವ್ರದ್ದು ಬ್ಯಾಂಕ್ ಅಕೌಂಟ್ ಇಲ್ವಂತೆ. ಸೊ ಅದಾದ್ಮೇಲೆ ಎರಡನೇದಾಗಿ ಬ್ಯಾಂಕ್ ಅಕೌಂಟ್ ಮತ್ತೆ ಆಧಾರ್ ಲಿಂಕ್ ಆಗಿಲ್ಲ, ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿಲ್ಲ. ಸೊ ಇನ್ನು ಮೂರನೇದಾಗಿ BPL ಅಂದ್ರೆ ration card, ಬ್ಯಾಂಕ್ ಅಕೌಂಟ್ ಹಾಗೇನೆ ಆಧಾರ್ ಕಾರ್ಡ್ ಮ್ಯಾಪಿಂಗ್ ಆಗಿಲ್ಲ. ಮ್ಯಾಪಿಂಗ್ ಅಂತಂದ್ರೆ ನಿಮ್ಮ ಒಂದು BPL ration card, bank account, Aadhaar card ಈ ಮೂರು ಡಾಕ್ಯುಮೆಂಟ್ ಅಲ್ಲೂ ಕೂಡ, ಈ ಮೂರು ದಾಖಲಾತಿಯಲ್ಲೂ ಕೂಡ ಒಂದೇ ರೀತಿಯಾದಂತಹ ಹೆಸರು ಇರಬೇಕು, ಮತ್ತೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರಬಾರ್ದು, ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇರಬಾರ್ದು. ಸೊ ಇದನ್ನ ಮ್ಯಾಪಿಂಗ್ ಅಂತ ಕರಿತೇವೆ. ಸೊ ಈ ಮೂರು ರೀಸನ್ ಇಂದ ಹಣ ವರ್ಗಾವಣೆ ಆಗ್ತಾ ಇಲ್ಲ ಅಂತ ಹೇಳಿದರೆ 24,000 ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ ಅಂತ ಸೊ ಇಲ್ಲಿ ಇವರು ಹೇಳಿರುವಂತದ್ದು. ಸೊ ಇದನ್ನ ಒಂದ್ಸಾರಿ ನೀವು ಚೆಕ್ ಮಾಡಿಸಿ, ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆಯಾ, ಹಾಗೇನೆ ಮ್ಯಾಪಿಂಗ್ ಆಗಿದೆಯಾ, ಮತ್ತೆ ಬ್ಯಾಂಕ್ ಅಕೌಂಟ್ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಮತ್ತೊಂದ್ಸಾರಿ ನೀವು ಚೆಕ್ ಮಾಡ್ಕೊಳ್ಳೋದು ಒಳ್ಳೇದು. ಯಾಕಂದ್ರೆ 24,000 ಜನರಿಗೆ ಈ ರೀತಿ ತೊಂದರೆ ಆಗಿದೆ ಅಂತೆ. ಅಷ್ಟೇ ಅಲ್ಲದೆ ಕಲಬುರಗಿ ಜಿಲ್ಲೆಯ ಆಹಾರ ಇಲಾಖೆಯವರಿಗೆ ಇದನ್ನು ಸರಿಪಡಿಸುವಂತಹ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರಂತೆ. ಸೊ ಅಂದ್ರೆ ಈ ಒಂದು ಏನ್ ಪ್ರಾಬ್ಲಮ್ ಆಗಿದೆಯಲ್ಲ ಅದನ್ನ ಸರಿಪಡಿಸುವಂತಹ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರಂತೆ. ಸೊ ನ್ಯಾಯಬೆಲೆ ಅಂಗಡಿಗಳ ಮುಖಾಂತರ ಒಂದು ಮಾಹಿತಿಯನ್ನ ಪಡೆದು ಇದನ್ನು ಸರಿಪಡಿಸ್ತೀವಂತ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದಕ್ಕಾಗಿ ಹೋಬಳಿ ಮಟ್ಟದಲ್ಲಿ, ಸೊ ಇದು ಇಂಪಾರ್ಟೆಂಟು, ಇದಕ್ಕಾಗಿ ಹೋಬಳಿ ಮಟ್ಟದಲ್ಲಿ ಅಂಚೆ ಕಚೇರಿ ಅಂದ್ರೆ ಅಂಚೆ ಕಚೇರಿ ಪೋಸ್ಟ್ ಆಫೀಸರ್ ಅವರ ಒಂದು ಸಹಯೋಗದೊಂದಿಗೆ ಒಂದು ವಿಶೇಷ ಶಿಬಿರವನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ವಿಶೇಷ ಶಿಬಿರ ಅಂತಂದ್ರೆ ಲಾಸ್ಟ್ ಟೈಮ್ ನಿಮ್ಗೆಲ್ಲ ಗೊತ್ತಿರಬೇಕು, ಗೃಹಲಕ್ಷ್ಮಿ ಕ್ಯಾಂಪ್ ಅಂತ ನಡೀತು. ಅಂದ್ರೆ ಯಾರಿಗೆ ಹಣ ಬರ್ತಾ ಇಲ್ಲ, ಏನ್ ತೊಂದರೆ ಆಗಿದೆ ಅಂತ ಅಲ್ಲಿ ಹೋಗಿ ಚೆಕ್ ಮಾಡಿಸಿ ಅಲ್ಲೇ ಒಂದು ಪರಿಹಾರವನ್ನ ಕೊಡ್ತಿದ್ರು. ಸೊ ಅದೇ ರೀತಿಯಾಗಿ ಒಂದು ವಿಶೇಷ ಶಿಬಿರವನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದ್ರೆ ಯಾವಾಗ ಮಾಡ್ತೀವಿ ಅಂತ ಏನು ಮಾಹಿತಿಯನ್ನ ಕೊಟ್ಟಿಲ್ಲ. ಸೊ ಒಂದ್ ವೇಳೆ ನಿಮ್ಗೇನಾದ್ರೂ ಗೊತ್ತಾದ್ರೆ, ಅಂದ್ರೆ ಕಲಬುರಗಿ ಅವರು ಯಾರಾದ್ರೂ ನೋಡ್ತಾ ಇದ್ರೆ, ಸೊ ನಿಮ್ಗೆ ಗೊತ್ತಾದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಅಥವಾ ನಮ್ಗೆ ಗೊತ್ತಾಯ್ತು ಅಂತಂದ್ರೆ ನಾನು ಕೂಡ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಕಲಬುರಗಿ ಅವರು ಯಾರಾದ್ರೂ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ರೆ ಕಾಮೆಂಟ್ ಮಾಡಿ. ಸೊ ಎಷ್ಟು ಜನ ಕಲಬುರಗಿ ಜಿಲ್ಲೆಯವರು ನೋಡ್ತಾ ಇದ್ದೀರಾ ಅಂತ ತಿಳ್ಕೊಂತೀನಿ. ಇವಾಗ ನಿಮ್ಮ ಒಂದು ration card cancel ಆಗಿದೆಯಾ ಇಲ್ವಾ, ಕ್ಯಾನ್ಸಲ್ ಮಾಡಿದ್ದಾರಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಗೂಗಲ್ ನಲ್ಲಿ ಅಥವಾ ಕ್ರೋಮ್ ನಲ್ಲಿ ಆಹಾರ ಅಥವಾ ಆಹಾರ ಇಲಾಖೆ ಅಂತ ಟೈಪ್ ಮಾಡಿ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಒಂದು ವೆಬ್ಸೈಟ್ ಲಿಂಕ್ ಕೂಡ ಇರುತ್ತೆ, ಅಲ್ಲಿಂದ ಕೂಡ ನೀವು ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಬಹುದು. ಸೊ ಇಲ್ಲಿ ಮೊದಲನೇ ಒಂದು ಆಪ್ಷನ್ ಕಾಣ್ತಿರ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಈ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೂರನೇ ಆಪ್ಷನ್ ನೀವು ನೋಡ್ತಿರ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ DBT status ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ನಂತರ ನಿಮ್ಮ ಒಂದು ಜಿಲ್ಲೆಯ ಹೆಸರು ಎಲ್ಲಿದೆ ನೋಡಿ. ಸೊ ನಿಮ್ಮ ಒಂದು ಜಿಲ್ಲೆಯ ಹೆಸರು ಎಲ್ಲಿದೆ ಅದರ ಮೇಲ್ಗಡೆ ಇರುವಂತಹ ಈ ಬ್ಲೂ ಕಲರ್ ಲಿಂಕ್ ಇದೆಯಲ್ಲ, ಆ ಬ್ಲೂ ಕಲರ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ಗೆ ಸೊ ಇವಾಗ ಬೆಂಗಳೂರು ಅರ್ಬನ್ ಮತ್ತೆ ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಸಿಟಿ ಅವರು ಈ ಒಂದು ಮೇಲ್ಗಡೆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೋಬೇಕಾಗಿರುತ್ತೆ. ಈ ಮೇಲ್ಗಡೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಎರಡನೇ ಬಾಕ್ಸ್ ಕಾಣ್ತಿರ್ಬೋದು ನಿಮ್ಗೆ, ಪಡಿತರ ಚೀಟಿ ವಿವರ ಸ್ಟೇಟಸ್ ಆಫ್ ration card ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ಎರಡನೇ ಬಾಕ್ಸ್ ಅಲ್ಲಿ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದನ್ನ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ಬರುತ್ತೆ, with OTP, without OTP ಅಂತ ಎರಡು ಆಪ್ಷನ್ ಬರುತ್ತೆ. ನೀವು ಸಿಂಪಲ್ ಆಗಿ ವಿತೌಟ್ OTP ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೀವು ವಿತ್ OTP ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು OTP number ಅನ್ನ ಹಾಕ್ಬೇಕಾಗುತ್ತೆ. ಸೊ ಅವೆಲ್ಲ ರಿಸ್ಕ್ ಬೇಡ. ಸೊ ಸಿಂಪಲ್ ಆಗಿ ವಿತೌಟ್ OTP ಅಂತ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಒಂದು ration card ನಂಬರ್ ಅನ್ನ ಕೇಳುತ್ತೆ. ಈ ಒಂದು ration card ನಂಬರ್ ಅನ್ನ ಇಲ್ಲಿ ಹಾಕಿ, ಅಂದ್ರೆ ಟೈಪ್ ಮಾಡಿ. ನೆಕ್ಸ್ಟ್ ration card ನಂಬರ್ ಅನ್ನ ಹಾಕಿದ ನಂತರ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಿರ್ಬೋದು ನಿಮಗೆ, ರೈಟ್ ಸೈಡ್ ಅಲ್ಲಿ ನೀವು ನೋಡ್ತಿರ್ಬೋದು ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಡೀಟೇಲ್ಸ್ ಬರುತ್ತೆ. ಅಂದ್ರೆ ನಿಮ್ಮ ಒಂದು ration ಕಾರ್ಡ್ಗೆ ಸಂಬಂಧಪಟ್ಟಂತ ಎಲ್ಲಾ ಡೀಟೇಲ್ಸ್ ಬರುತ್ತೆ. ಎಷ್ಟು ಜನ ಮೆಂಬರ್ಸ್ ಇದ್ದೀರಾ, ಈ KYC ಯಾರ್ಯಾರ್ದಾಗಿದೆ ಇದೆಲ್ಲಾನು ಕೂಡ ಬರುತ್ತೆ. ನಮ್ಗೆ ಮೇನ್ ಬೇಕಾಗಿರುವಂತದ್ದು ration card cancel ಆಗಿದೆಯಾ ಇಲ್ವಾ ಅದನ್ನ ಚೆಕ್ ಮಾಡ್ಕೋಬೇಕು ನಾವು. ಸೊ ಅದಕ್ಕೆ ಇಲ್ಲಿ ನೀವು ನೋಡ್ತಿರ್ಬೋದು RC status ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅಂದ್ರೆ ಪಡಿತರ ಚೀಟಿಯ ಸ್ಥಿತಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ಗ್ರೀನ್ ಕಲರ್ ಅಲ್ಲಿ ಆಕ್ಟಿವ್ ಅಂತ ಇದೆ. ಆಕ್ಟಿವ್ ಅಂತ ಇದ್ರೆ ನಿಮ್ಮ ಒಂದು ration card cancel ಆಗಿಲ್ಲ, ಸೊ ಸೇಫ್ ಆಗಿದೆ, ಆಕ್ಟಿವ್ ಆಗಿದೆ, ration card cancel ಆಗಿಲ್ಲ ಅಂತ ಅರ್ಥ. ಹಾಗಾದ್ರೆ ration card cancel ಆಗಿದ್ರೆ ಯಾವ ರೀತಿ ಬರುತ್ತೆ ಅಂತ ನೀವು ಕೇಳ್ಬೋದು.
ಅದನ್ನು ಕೂಡ ಇವಾಗ ನಿಮ್ಗೆ ತೋರಿಸಿ. ನೀವು ಇಲ್ಲಿ ನೋಡ್ತಿರ್ಬೋದು, ration card cancel ಆಗಿದ್ರೆ ಯಾವ ರೀತಿ ಬರುತ್ತೆ ಅಂತ ಇಲ್ಲಿ ನೀವು ನೋಡ್ತಿರ್ಬೋದು. ಇಲ್ಲಿ ration card ಸ್ಟೇಟಸ್ ಅಂದ್ರೆ ಪಡಿತರ ಚೀಟಿಯ ಸ್ಥಿತಿ ಕ್ಯಾನ್ಸಲ್ಡ್ ಅಂತ ರೆಡ್ ಕಲರ್ ಅಲ್ಲಿ ಬಂದಿದೆ. ಸೊ ಈ ರೀತಿ ಕ್ಯಾನ್ಸಲ್ಡ್ ಅಂತ ಬಂದಿದ್ರೆ ನಿಮ್ಮ ಒಂದು ration card cancel ಆಗಿರುತ್ತೆ. ಸೊ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ, ಮತ್ತೆ ಸರ್ಕಾರದಿಂದ ಸಿಗುವಂತ ಯಾವುದೇ ಸೌಲಭ್ಯನೂ ಕೂಡ ಸಿಗೋದಿಲ್ಲ, ಅಕ್ಕಿನೂ ಕೂಡ ಸಿಗೋದಿಲ್ಲ, ಅಕ್ಕಿ ಬದಲು ಹಣನೂ ಕೂಡ ಸಿಗೋದಿಲ್ಲ. ಇಲ್ಲಿ ನೋಡ್ತಿರ್ಬೋದು, ನಿಮ್ಮ ಪಡಿತರ ಚೀಟಿ ರದ್ದಾಗಿ ನೀವು ಹೊಸ ಪಡಿತರ ಚೀಟಿಗಾಗಿ ಪುನಃ ಅರ್ಜಿ ಸಲ್ಲಿಸಬಹುದು. ಅರ್ಜಿಯನ್ನ ಸಲ್ಲಿಸಬಹುದು, ಬಟ್ ಅದು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು. ಸೊ ಹೊಸ ಒಂದು ration card ಅನ್ನ ಪಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನಿಮ್ಮ ಒಂದು ration card ಅನ್ನು ಸೇಫ್ ಆಗಿ ಇಟ್ಕೊಳ್ಳಿ, ಪ್ರತಿ ತಿಂಗಳು ರೇಷನ್ ಅನ್ನ ಪಡ್ಕೊಳ್ಳಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.